Hi friends, welcome back to my YouTube channel. ಬನ್ನಿ, ಇದು ಶುಕ್ರವಾರ ಲಾಗ್ ಇರುತ್ತೆ. ಶುಕ್ರವಾರ ಲಾಗೇ ಮಾಡೋಕ್ಕಾಗ ಬೆಳಿಗ್ಗೆ ಆಗಲಿಲ್ಲ ಫ್ರೆಂಡ್ಸ್. ಗಡಿ ಬಿಡಿ ಗಡಿ ಬಿಡಿ. ಅದ್ರಾಗ ಇಷ್ಟು ಎಷ್ಟು ಬಿಸಿಲಿದೆ ಅಂದರೆ ಯಪ್ಪ ತಂದೆ, ಒಳಗೆ ಅಡುಗೆ ಮಾಡೋಕ್ಕೆ ಆಗ್ತಿಲ್ಲ. ಸೆಕೆ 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 ಸೆಕೆ. ಇನ್ನು ರೊಟ್ಟಿ ಸುಟ್ಟು ಅನ್ನ ಮಾಡಿದ್ದೀನಿ. ಬೆಳಿಗ್ಗೆ ಟೊಮಟೆ ಪಲ್ಯ ನುಗ್ಗೆಕಾಯಿ ಇತ್ತಲ್ಲ, ಅದು ಹಾಕಿ ಮಾಡಿದ್ದೆ, ಅದೇ ಇದೆ. ಹಾಗೆ ದೊಣ್ಣೆ ಮೆಣಸಿನ್ಕಾಯಿ ಪಲ್ಯ ಮಾಡೋಣ. ನನ್ನ ಫೇವ್ರೆಟ್ ಫ್ರೆಂಡ್ಸ್. ಅಂದರೆ ಖಾರ ಖಾರ ಇರಬೇಕು ಸ್ವಲ್ಪ. ಇದು ಸಣ್ಣದು ಖಾರ ಖಾರ ಇರುತ್ತೆ ಅಂದ್ಕೊಂಡಿದ್ದೀನಿ. ಮೊನ್ನೆ ತಗೊಂಬಂದೆ ಒಂದು ಸ್ವಲ್ಪ, ಒಂದೆರಡು ಮಾಡಿದ್ದೆ. ಅಮ್ಮವ್ರು ಬಂದಾಗ ಸುಮ್ಮನೆ ನನಗೆ ಇಷ್ಟ ಫೇವ್ರೆಟ್ ಆಗಿಬಿಟ್ಟು ತಿನ್ಬೇಕಂತೇಳಿ ಮಾಡಿದ್ದೆ. ಅಷ್ಟು ಖಾರ ಇದ್ದಿಲ್ಲ ಫ್ರೆಂಡ್ಸ್. ಅದು ಸಣ್ಣ ದೊಣ್ಣೆ ಮೆಣಸಿನ್ಕಾಯಿ ಅಂದರೆ ಖಾರ ಖಾರ ಇದ್ರೇ ಚಂದ. ಅವು ದೊಡ್ಡ ಕ್ಯಾಪ್ಸಿಕಮ್, ಅವು ಖಾರ ಇರಲ್ಲ. ಇನ್ನು ಇದನ್ನು ಇದ್ದಿಲ್ಲ ನಾನು ಮೊನ್ನೆ ಮಾಡಿದಾಗ. ಇವತ್ತು ಹೆಂಗಿದೆ ನೋಡೋಣ ಬನ್ನಿ, ಹಂಗೆ ಇರುತ್ತೆ. ಇನ್ನು ದೊಣ್ಣೆ ಮೆಣಸಿನ್ಕಾಯಿ ಪಲ್ಯ ಮಾಡೋಣ. ನೋಡಿ, ದೊಣ್ಣೆ ಮೆಣಸಿನ್ಕಾಯಿ ಅಂದರೆ ಇದೆ, ನೋಡಿರ್ತೀರಿ ಆಲ್ಮೋಸ್ಟ್. ದೊಡ್ಡದು ಕ್ಯಾಪ್ಸಿಕಮ್ಮು, ಇದು ಸಣ್ಣ ಸಣ್ಣದಾಗಿರುತ್ತೆ, ಬಂದರೆ ಚುರುಕಾಗಿರುತ್ತೆ ಖಾರ. ಇದೇನು ಖಾರ ಇಲ್ಲ ಫ್ರೆಂಡ್ಸ್. ಅವಾಗ ಮಾಡಿದ ನೆನ್ನೆಲ್ವ, ಅವಾಗ ಮಾಡಿದ ಖಾರ ಇದ್ದಿಲ್ಲ. ಇನ್ನು ಅದಕ್ಕೆ ಅಂತಲೇ ಈ ಥರ ಉದ್ದ ಉದ್ದ ಈರುಳ್ಳಿ ಮತ್ತು ಟೊಮೊಟೊ ಕೊಯ್ದಿಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಎಣ್ಣೆ ಕಾಸಕ್ಕೆ ಇಟ್ಟಿದ್ದೀನಿ, ಎಣ್ಣೆನ ಕಾದಿದೆ. ಈರುಳ್ಳಿ ಹಾಕ್ಕೊತೀನಿ ಅದಕ್ಕೆ. ನೋಡಿ, ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ ಅದು. ಇನ್ನು ನೋಡಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ, ಇಷ್ಟಾದರೆ ಸಾಕು. ಇನ್ನು ಟೊಮೊಟೊ ಹಾಕ್ಕೊತೀನಿ ಅದಕ್ಕೆ. ನೋಡಿ, ಟೊಮೊಟೊ ಬೇಗ ಬೆಂದ್ಬಿಡುತ್ತೆ, ಹಾಗಾಗಿ ಇದು ದೊಡ್ಡ ಮೆಣಸಿನ್ಕಾಯಿನ ಹಾಕ್ಕೊಂಡ್ಬಿಡ್ತೀನಿ ಅದಕ್ಕೆ. ಚೆನ್ನಾಗಿ ಎಣ್ಣೆಲಿ ಬೆಂದ್ಕೊಳುತ್ತೆ. ಇನ್ನು ಇದನ್ನ ಸ್ವಲ್ಪ ಹೊತ್ತು ಬೆಚ್ಚಗೆ ಮಾಡಿ ಬಿಟ್ಬಿಡ್ತೀನಿ, ಎಣ್ಣೆಲಿ ಚೆನ್ನಾಗಿ ಹೀರ್ಕೊಳ್ಳುತ್ತೆ ಅದೆಲ್ಲ. ಇನ್ನು ಇವಾಗ ಓಪನ್ ಮಾಡ್ತಿದ್ದೀನಿ. ನೋಡಿ, ಚೆನ್ನಾಗಿ ಎಣ್ಣೆಲಿ ಹೀರ್ಕೊಂಡಿದೆ. ಇನ್ನು ಇದಕ್ಕೆ ಏನೇನು ಹಾಕ್ಬೇಕಂದ್ರೆ ನೋಡಿ, ಒಂದು ಸ್ವಲ್ಪ ಗುರುವರ್ ಪುಡಿ, ಹಾಗೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಕೊತ್ತಂಬರಿ, ಒಂದು ಸ್ವಲ್ಪ ಅರಿಶಿನ ಪುಡಿ, ಉಪ್ಪು. ಖಾರ ಹಾಕಂಗಿಲ್ಲ, ಯಾಕಂದರೆ ಇದೇ ಖಾರ ಇರುತ್ತೆ, ಇರಲ್ಲ ಫ್ರೆಂಡ್ಸ್. ಸ್ವಲ್ಪ ಬೇಕಂದ್ರೆ ಹಾಕ್ಕೋಬೋದು. ಇದು ಗುರುವ ಪುಡಿ ಸ್ವಲ್ಪ ಖಾರ ಹಾಕಿವಿ, ಹಾಗಾಗಿ ಹಾಕ್ಕೊಂತಿಲ್ಲ ನಾನು. ಎಷ್ಟು ಹಾಕ್ಕೊಳ್ಳೋದು ಅದಕ್ಕೆ.
ಇನ್ನು ಹೇಳ್ಬೇಕಂದ್ರೆ ಇದು ಇದ್ರ ಎಣ್ಣೆ ಬದ್ನೆಕಾಯಿ ಹೆಂಗೆ ಮಾಡ್ಕೊಂತೀವಿ ಫ್ರೆಂಡ್ಸ್, ಆ ಥರ ತುಂಬ್ಕೋಬೇಕು. ಖಾರ ಇದ್ದರೆ ಆ ಥರ ತುಂಬ್ಕೊಂಡು ಒಂದು ಸ್ವಲ್ಪ ಮೊಸರಾಗಲಿ ಇಲ್ಲಾಂದರೆ ಹುಣಸೆ ಹುಳಿ ಹಾಕಿ ಮಾಡ್ಕೋಬೇಕು. ಅದು ಚ ಅದು ಕೂಡ ಒಂಥರ ಹುಳಿ ಹುಳಿ ಚೆನ್ನಾಗಿರುತ್ತೆ. ಖಾರ ಇಲ್ಲ ಇದು, ಹಾಗಾಗಿ ನಾನು ಜಸ್ಟ್ ಹಂಗೆ ಫ್ರೈ ಮಾಡ್ಕೊತಿದ್ದೀನಿ ಇದನ್ನು ನಾನು. ಇನ್ನು ಚೆನ್ನಾಗಿ ಹಾಕ್ಕೊಂಡು ಇನ್ನು ಸ್ವಲ್ಪ ಹೊತ್ತು ಲಿಡ್ಲು ಕ್ಲೋಸ್ ಮಾಡಿಬಿಟ್ಟು ನೀರು ನಮಗೆ ಎಷ್ಟು ಬೇಕಷ್ಟು ಹಾಕ್ಕೊಂಬಿಡೋದು ಕುದಿಯೋಕಿದು. ಇನ್ನು ಇವಾಗ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡ್ಬಿಡ್ತೀನಿ, ಕುದಿಯುತ್ತೆ ಚೆನ್ನಾಗಿ. ನೋಡಿ, ನಾನು ನೀರು ಇಷ್ಟು ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಕುದ್ಕೊಳುತ್ತಿದೆ.
ನಮ್ಮ ರುಚಿ ಸವಿರುಚಿ ಪ್ರೋಗ್ರಾಮ್ಗೆ ಬಂದಿದ್ದಾರೆ ಯೂಟ್ಯೂಬ್ ಸ್ಟಾರ್ ಪಾರ್ವತಿ.
ಸೊ ರುಚಿ ಪ್ರೋಗ್ರಾಮ್ ನಮ್ಮ ಮನೆಯವ್ರು ಇನ್ನೂ ಪೂಜೆ ಮಾಡ್ತಿದ್ದಾರೆ. ಇದು ಕುದಿಲಿ ಚೆನ್ನಾಗಿ. ಇದು ಕುದ್ರೆ ಆಯ್ತು, ರೆಡಿ ಆಯ್ತು ದೊಡ್ಡ ಮೆಣಸಿನ್ಕಾಯಿ ಪಲ್ಯ. ನೋಡಿ, ಇವತ್ತು ಶುಕ್ರವಾರ ಅಲ್ವಾ, ಹಾಗಾಗಿ ಪೂಜೆ ಮಾಡೋಕ್ಕೆ ಇವರು ರೆಡಿ ಆಗಿಬಿಟ್ಟಿದ್ದಾರೆ. ಅವೆಲ್ಲ ಆಗಿಬಿಟ್ಟಿದೆ ಪೂಜೆ. ನೋಡಿ ಗೈಸ್, ಎಲ್ಲ ಆಗಿದೆ. ಇನ್ನು ಲಾಸ್ಟಲ್ಲಿ ಒಂದು ಸ್ವಲ್ಪ ಮೊಸರು ಹಾಕ್ತೀನಿ. ನನ್ನ ಹಸ್ಬೆಂಡ್ ಮೊಸರು ಹಾಕಿ ಮಾಡಿ ಚೆನ್ನಾಗಿ ಬರುತ್ತೆ ಅಂದರೆ, ಹಾಗಾಗಿ ಮೊಸರು ಹಾಕ್ತಿದ್ದೀನಿ.
ಹ್ಮ್ ಚೆನ್ನಾಗಿ ಬರ್ತಾವ ನೋಡು.
ಅದಕ್ಕೆ ಮೊಸರು ಹಾಕೋಣ ಅಂತ ಹಾಕ್ತಿದ್ದೀನಿ. ನೋಡಿ, ಚೆನ್ನಾಗಿ ಕಲ್ಸ್ಕೊಂಬಿಟ್ರೆ ಆಯ್ತು. ಇವಾಗ ಒಂದು ಸ್ವಲ್ಪ ಕುದಿಸಿ ಇಳಿಸೋದನ್ನು ಇಳಿಸ್ಬೋದು. ನಾವು ಪೂಜೆ ಆಯಿತು ಗೈಸ್. ಊಟಕ್ಕೆ ಅವರನ್ನು ಕೊಡ್ತಾರೆ. ಆಯ್ತು, ಇದೊಂದು ಸ್ವಲ್ಪ ಒಂದು ಕುದಿ ಕುದ್ಬಿಟ್ರೆ ಆಯ್ತು, ರೆಡಿ ಆಯ್ತು ದೊಡ್ಡ ಮೆಣಸಿನ್ಕಾಯಿ ಪಲ್ಯ. ಇದು ಸೈಡಲ್ಲಿ ಆಯ್ತು, ಇದು ಒಂದು ಸ್ವಲ್ಪ ಕುದಿ ಇಲ್ಲಿ. ಇನ್ನು ಇಲ್ಲಿ ನಾನು ಕಾಫಿ ಕುಡಿಬೇಕು ಆಗ ಅನ್ಸ್ಬಿಟ್ಟಿದೆ ಫ್ರೆಂಡ್ ನನಗೆ ಗೈಸ್.
ನೋಡಕ್
ಅದಕ್ಕೆ ಬ್ರೂ ಕುಡಿಬೇಕು ಅನಿಸ್ತಿತ್ತು ನನಗೆ. ಹಾಗಾಗಿ ನಮ್ಮ ಹಸ್ಬೆಂಡಿಗೆ ಕೇಳಿದೆ, ಅವರು ಮಾಡು ನಾನು ಊಟ ಕುಡಿತೀನಿ ಅಂದರು. ಜಾಸ್ತಿ ಕಾಫಿ ಇದು ಟೀ ಕುಡಿಯೋದು ನಾವು. ಚಹಾ ಪುಡಿ ಹಾಕಿ ಮಾಡ್ತೀವಲ್ವ, ಅದು ಸಕ್ಕರೆ ಮತ್ತು ಹಾಲು ಹಾಕಿ ಕುದಿಸಿದ್ದೆ. ಬ್ರೂ ಹಾಕಿದ್ಮೇಲೆ ಕುದಿಸ್ಬಾರ್ದು, ಹಂಗೆ ಸುಮ್ಮನೆ ಹಂಗೆ ಹಾಕಿ ಬಿಟ್ಬಿಡ್ಬೇಕು.
ನಿನ್ನೆ ಒಪ್ಪತ್ತಿದ್ನಲ್ವ ಬಿಸ್ಕೆಟ್ ಇದು ತಗೊಂಬಂದಿದ್ದೆ ಬರ ಬರುವಾಗ. ನಿನ್ನೆ ಕುಡ್ದೆ ಸಖತ್ ಟೇಸ್ಟಾಗಿ ಕಾಣಿಸಿತ್ತು. ಜಾಸ್ತಿ ಕುಡಿಯಲ್ಲ ಇದು, ಕಾಫಿ ಇದು ಅಲ್ವಾ, ಹೀಟ್ ಜಾಸ್ತಿ, ಇದು ಫುಲ್ ಹೀಟ್, ಹಾಗಾಗಿ ಕುಡಿಯಲ್ಲ ಜಾಸ್ತಿ. ಚಾಪಡಿಲಿಂದ ಮಾಡಿರ್ತಾರಲ್ವ ಏನು ಟೀ, ಅದೇ ಕುಡಿಯೋದು. ಇದು ಚೆನ್ನಾಗಿರುತ್ತೆ ಟೇಸ್ಟ್, ನನಗೆ ಜಗ್ಗಿ ಇಷ್ಟ. ಬಟ್ ಈಗ ಈಗ ಇರೋ ಸಿಚುವೇಶನ್ ಬಿಸಿಲಲ್ಲಿ ಈಗ ಕುಡಿಬಾರ್ದು ಅದು, ಆದರೆ ಏನೋ ಇಷ್ಟ ಆಗ್ತಿತ್ತಂತ ಕುಡಿತಿದ್ವಿ. ಬನ್ನಿ ಕುಡಿಯೋಣ. ನೋಡಿ ಗೈಸ್, ಇಬ್ರು ಕುಡಿತಿದ್ವಿ. ಇನ್ನು ಅವ್ರಿಗೂ ಊಟಕ್ಕೆ ಹಾಕೊಂಬಂದ್ಬಿಟ್ಟಿನಿ. ಮತ್ತೆ ಕುಡಿಯುವಾಗ ಊಟಕ್ಕೆ ಹಾಕೊಂಬ ಊಟಕ್ಕೆ ಹಾಕೊಂಬ ಅಂತಾರೆ, ಹಾಗಾಗಿ ಹಾಕೊಂಬಂದಿದ್ದೀನಿ. ಇನ್ನು ನಮ್ಮ ಪ್ರಿಯಾಂಶ್ ರೆಡಿ ಆಗ್ಬಿಟ್ಟಿದ್ದಾನೆ. ಮಗ ತಗೊಂಡು ಬಿದ್ದಿದ್ದಾನೆ ನೋಡ್ರಿ, ಹೆಂಗ್ ಮಾಡ್ಕೊಂಡಿದ್ದಾನೆ ಅಂದ್ರೆ ಬಿದ್ದು ಬೂವ ಆತತ. ಇಲ್ಲಿ ಮೂಗೆ ಇಲ್ಲಿ ಇಲ್ಲಿ ಬ್ಲ್ಯಾಕ್ ಬ್ಲ್ಯಾಕ್ ಇದೆ ಅಲ್ವಾ, ಇಲ್ಲೆಲ್ಲ ಕೆತ್ಕೊಂಬಿಟ್ಟಾನ ಬಿದ್ದು. ಮೂಗೆ ತಗ ಬಿಸಿ ಇಡ್ತಾ. ಎಲ್ಲಿ ಬಿದ್ದೆಪ್ಪ? ಹ್ಮ್ ತುಟಿ ಕಡ್ಕಂಡನ, ಹಿಂಗೆ ಮಾಡ್ತಾನ. ಮೂಗು ಬರೀ ಇದೇ ನಿಂದು. ಕಾಲು ಇದ್ದ ಕಾಲು ಹೋಗ್ ಬಲೇ ಮಾಡ್ತಾನೆ ಅಂತ. ಬಿಸ್ಕೆಟ್ ತಿನ್ಸ್ಲಾ ಅವ್ನಿಗೆ? ಒಂದು ಬಿಸ್ಕೆಟ್ ಪ್ಯಾಕೆಟ್ ತಿನ್ಸ್ಬಿಟ್ರೆ ಹೊಟ್ಟೆ ತುಂಬಿಡ್ತದೆ. ಅವ್ರ ಪಪ್ಪನ ಸ್ವಲ್ಪ ಊಟ ಮಾಡ್ತಿದ್ದಾರೆ, ಊಟ ಮಾಡಿಬಿಡ್ತಾರೆ. ನೀರು ಇದು ಫ್ರಿಜ್ನಾಗ ತೆಗೆದೀನಿ ನೋಡು, ಅಲ್ಲಿ ಇನ್ನೂ ಸ್ವಲ್ಪ ತಣ್ಣ ನೀರು ಬರ್ಕ ಫುಲ್ ತಣ್ಣಗದವು. ಅವರು ಊಟಕ್ಕೆ ಚಹಾ ಊಟ ಹಾಕೊಂಬಂದ್ಬಿಟ್ಟಿದ್ದೀನಿ. ಅವ್ರು ಚಹಾ ಕುಡ್ದು ಊಟ ಮಾಡ್ತಾರಂತೆ, ಹಾಗಾಗಿ ಮತ್ತೆ ಎಬ್ಬಿಸಿ ಕಳಿಸ್ತಾರಂತ ಊಟಕ್ಕೆ ಹಾಕೊಂಬಂದ್ಬಿಟ್ಟಿದ್ದೀನಿ. ದೊಡ್ಡ ಮೆಣಸಿನ್ಕಾಯಿ ಪಲ್ಯ. ಫ್ರೆಂಡ್ಸ್, ಇನ್ನೊಂದು ಏನು ಗೊತ್ತಾ, ಇದು ಗುರಳ್ ಪುಡಿ ಹಾಕಿದ್ದೀನಿ, ಅವ್ರಿಗೆ ಗೊತ್ತಿಲ್ಲ ಈಗ ಹೆಂಗೆ ಮಾಡ್ತಾರೆ ಅಂತ ಅದೇ ಒಂದು ಚಿಂತೆ ನನಗೆ. ಅವ್ರು ಒಳಗೆ ನೀರು ತುಂಬ್ಕೊಂಬರಕ್ಕೆ ಹೋಗ್ಯಾರ. ಚಾ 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 ಡಿಜ ಚಾ ಕುಡಿದ್ಬಿಡು, ಊಟ ಮಾಡಂತೆ. ಕಾಫಿ ಕಾಫಿ ಕುಡಿ. ನಾನು ವಿಡಿಯೋನ ಮಾಡ್ತಿದ್ರು ಅವಾಗ ಇವರು ಯಾಕೆ ಮಾಡ್ತೀವಿ ಅಂತ. ಅದು ಕ್ಯಾಪ್ಸಿಕಮ್ ಅಲ್ಲದು, ಸಣ್ಣ ದೊಡ್ಡ ಮೆಣಸಿನ್ಕಾಯಿ ಚೆನ್ನಾಗಿರ್ತದೆ ನೋಡ್ರಿ. ಫ್ರೆಂಡ್ಸ್, ಅವರಿಗೆ ಅನ್ನ ಮತ್ತು ರೊಟ್ಟಿ, ದೊಡ್ಡ ಮೆಣಸಿನ್ಕಾಯಿ ಪಲ್ಯ ಮತ್ತು ನೈಟ್ ಮಾಡಿದ್ದು ಒಂದು ಸ್ವಲ್ಪ ಟೊಮೆಟೊ ಪಲ್ಯ ಇಟ್ಟಿನಿ. ಅವರು ದೊಡ್ಡ ಮೆಣಸಿನ್ಕಾಯಿ ಇಟ್ಟು ಎಲ್ಲ ಹೊಟ್ಟೆ ಜಾಡಿಸ್ತತೆ, ಇವಾಗ ಸ್ವಲ್ಪ ಹೊಟ್ಟೆ ಸರಿ ಇಲ್ಲ ಅಂತಂದರು. ಇಲ್ಲ ತಗ ಮೊಸರು ಹಾಕಿದ್ದೀನಿ ಅಂತ ಹೇಳಿ ಹೆಂಗನಾರ ಅಂತ ಸ್ವಲ್ಪ ಇದು ಇಟ್ಟಿದ್ದೀನಿ. ರೆಡಿ ಒಂದು ಬಾಕ್ಸ್.
ಓಕೆ ಫ್ರೆಂಡ್, ನನ್ನ ಹಸ್ಬೆಂಡ್ ಇನ್ನೇನು ಡ್ಯೂಟಿಗೆ ಹೋಗಿದ್ರು, ಹೋಗಿನೂ ಮತ್ತೆ ಮನೆಗೆ ಬಂದು ಒಂದು ಸ್ವಲ್ಪ ಕಾರಣಾಂತರ ಕಾರಣಾಂತರಗಳಿಂದ ನಾವು ಊರಿಗೆ ಬರಬೇಕಾಯ್ತು. ಅಂದರೆ ನನ್ನ ಹಸ್ಬೆಂಡ್ ಅವ್ರ ಮನೆಗೆ ಬಂದು ಒಂದು ಸ್ವಲ್ಪ ಕೆಲಸ ಇತ್ತು. ಅವ್ರು ಡ್ಯೂಟಿಗೆ ಹೋಗಿದ್ರು, ಹೋಗಿ ಮತ್ತೆ ವಾಪಸ್ ಬಂದು ಇನ್ನು ಊಟನೂ ಮಾಡ್ಕೊಂಡು ಹೋಗಿದ್ರು. ರೊಟ್ಟಿ ಅಂದರೆ ತಿಂದು, ಬೆಳಗ್ಗೆ ರೊಟ್ಟಿ ಅಂದರೆ ತಿಂದು ಹೋಗ್ತಾರೆ ಅವರು, ಹಾಗಾಗಿ ತಿಂದು ಹೋಗಿದ್ರು. ಇನ್ನು ನಾನು ಊಟ ಮಾಡಿದ್ದೆ ಫ್ರೆಂಡ್ಸ್, ಬೇಗನೆ ಬರಬೇಕಾಯ್ತು ಇಲ್ಲಿಗೆ. ಆದ್ರೂ ಹೋಗಿ ಅಷ್ಟು ಅರ್ಜೆಂಟ್ ಮಾಡಿ ಹೋದ್ರೂ ಕೆಲಸ ಆಗಲಿಲ್ಲ, ನೆಕ್ಸ್ಟ್ ಡೇ ಆಯಿತು. ಯಾಕೆ ಹೋದ್ವಿ ಏನು ಅಂತಂದೇಳಿ ಒಂದು ಸ್ವಲ್ಪ ಟೈಮ್ ಬೇಕು, ಅವಾಗ ಹೇಳ್ತೀನಿ. ಇನ್ನು ಇಲ್ಲೆಲ್ಲ ಒಂದು ಸ್ವಲ್ಪ ಹಣ್ಣಿನ ಗಿಡ, ನಿಂಬೆಹಣ್ಣಿಂದು, ಎಳ್ನೀರ್ಕಾಯಿ ಗಿಡ ಎಲ್ಲ ಹಾಕಿದ್ವಲ್ಲ, ಅದೊಂದು ಸ್ವಲ್ಪ ಚೆನ್ನಾಗಿರುತ್ತೆ ಅಲ್ಲೆಲ್ಲ ವಿಡಿಯೋ ಮಾಡಿದ್ರೆ ಅಂದರೆ ಅದೊಂದು ಸ್ವಲ್ಪ ಮಾಡಿದೆ. ಇನ್ನು ಇವ್ರು ಎರಡೇ ರೊಟ್ಟಿ ತಿಂದೋಗಿದ್ರು, ಹೊಟ್ಟೆ ಹಸ್ತಿತ್ತು ಅಂತೇಳಿ. ಇನ್ನು ಪ್ರಿಯನ್ಸಿ ಜ್ಯೂಸ್ ಕೊಟ್ಟು ಇವ್ರೊಂದು ಜ್ಯೂಸ್ ಕುಡಿದ್ರು. ಇನ್ನು ಅಲ್ಲಿಗೆ ಹೋದ್ಮೇಲೆ ನಮ್ಮಮ್ಮ ಇಲ್ಲಿಗೆ ಬರಲೇಬೇಕಂತ ಅವ್ರು, ಅಂದರೆ ಅಲ್ಲಿಗೆ ಹೋದರೆ ಅಲ್ಲಿಗೆ ಬಂದು ಹೋಗ್ಬೇಕು ನಮ್ಮಮ್ಗೆ, ಕರ್ಕೊಂಬ ಕರ್ಕೊಂಬ ಅಂತಂದೇಳಿ. ಎಷ್ಟು ಸತಿ ತವ್ರ ಮನೆಗೆ ಹೋದ್ರೂ ತವ್ರ ಮನೆಗೆ ಬೇಸರ ಅಂತಲೇ ಅನ್ಸಲ್ಲ, ಹೋಗ್ಬೇಕಂತಲೇ ಅನಿಸುತ್ತೆ. ಇನ್ನು ಅಲ್ಲಿಗೆ ಹೋದ್ಮೇಲೆ ಅಲ್ಲಿ ಹೋಗ್ಲೇ ಬ ಹೋಗಿ ಬರಲೇಬೇಕು. ಹಾಗಾಗಿ ಅಮ್ಮನೂ ಬಾಬಾ ಅಂತ ಕರೆದಿದ್ರು, ಹೋಗಿದ್ರು. ಇನ್ನು ನಮ್ಮ ತಮ್ಮನೂ ಊರಿಗೆ ಹೋಗ್ತಿದ್ದೆ ಬೆಂಗಳೂರಿಗೆ, ಬಂದು ಹೋಗ್ರಿ ಬಂದೋಗ್ರಿ ಅಂತಿದ್ದ. ಇಲ್ಲಾಂದ್ರೆ ನಾವು ಸೀದಾ ಹೋಗ್ತಿದ್ವಿ, ಹೋಗ್ತೇನೆ ಇದ್ದಿಲ್ಲ, ಯಾಕಂದ್ರೆ ಕೆಲಸ ಆಗಿದ್ದಿಲ್ಲ, ಇರೋದಿತ್ತು. ಬಂದೋಗ್ರಿ ಅಂದರೆ ಇನ್ನು ಬಂದ ತಕ್ಷಣ ಅಮ್ಮ ಸುಡು ಸುಡೋ ಪಡ್ಡು ಕೊಟ್ಟು ಚಟ್ನಿ ಮಾಡಿದ್ರು, ಅದು ಕೊಟ್ಟಿದ್ರು.
ಫ್ರೀ ಲಾಸ್ ಅಂತ ಬೆಂಗಳೂರು ವಿಸ್ ಬೆಂಗಳೂರಲ್ಲ.
ಎಲ್ಲ ಯಾಕೆ
ಬಾ ಬಾ ಬಾ, ಎಷ್ಟು ಪ್ಯಾಕೆಟ್ ತಂದನ?
ಊರಿಗೋಯ್ತಾ?
ಎಲ್ಲ ಅವನಿಗೆ ಅದು ತಂದಿದ್ದು.
ಅವ್ರ ಐತೆ.
ಅಲ್ಲಿದ್ದ ತರ್ಬೇಕಲ್ಲ, ಇಲ್ಲಿದ್ದ
ಗಾಡಿ ಇಟ್ಕೊಂಡ ಮತ್ತೆ ರೊಕ್ಕದೆಲ್ಲ.
ಬಿಚ್ಚಲ್ಲ, ಬಿಚ್ಚ ಬಿ. ಒಂದು ಪ್ಯಾಕೆಟ್, ಎರಡು ಪ್ಯಾಕೆಟ್ ತರ ಬಿಸ್ಕೆಟ್ ಇಲ್ಲ, ಒಂದು ಪ್ಯಾಕೆಟ್ ಅಲ್ಲ, ಒಂದು ಪ್ಯಾಕೆಟ್.
ಕಾವು ಕಸಂದ
ಏನ್ ಕಸಂದ? ಏನ್ ಕಸಂಡಿಲ್ಲಪ್ಪ? ಕಾವೇರಿ ಕಸಂಬಿಟ್ಲಾ? ಅಯ್ಯಪ್ಪ, ಯಾರು ತಾಂಬಂದ್ರು? ಅಲ್ಲ, ಇವೆಲ್ಲ ಯಾರು ಕೊಡ್ಸಂಬಂದ್ರು? ಕಾ ಯಾರು ಕೊಡ್ಸಂಬಂದ್ರು? ಪ್ರೀ ಹಾ, ಯಾರ್ಯಾರೋ ಇದ್ರಿ, ಯಾರ್ಯಾರೋ ಇದ್ರಿ ಬುರ್ರದಾಗ? ಹಾ, ನೀನು ಮಾಮಲ್ಲ?
ಮಮ್ಮ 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 ಮಮ್ಮ.
ಬೆಂಗಳೂರಲ್ಲಿ ಏನ್ ತಗೊಂಬಂದಿಲ್ಲ ಅಂತ ಇದ್ದ ಕ್ರೀಮ್ ಬಿಸ್ಕೆಟ್ ಒಂದು ಉಳ್ಸೇರಿದು ಯಾರು ತಂದ?
ಹೋಗ್ತಾಳೆ.
ಚಕ್ಲಿ ಒಂದು ನಮ್ಮನದ ನೋಡ್ರಿ.
ಕಿಂದರ್ ಜಾಯ್ ಕಿಂದರ್ ಜಾಯ್.
ಎಲ್ಲೊಂದು ತೆಗಿ. ಇವು ಇದ್ರು ನೋಡ್ಬೆ, ಅವು ಇವು ಕಡಲೆಬೇಳೆ ಹಿಟ್ ಇದು ಒಡೆ ಹಾಕ್ತೀವಲ್ಲ ಹಿಟ್ಟು.
ಇಲ್ಲೈತೆ. ಏ ಮೆಲ್ಲಿ ತಿನ್ಬೇಕದ.
ಏನು ಕಿಂಡರ್ ಜಾಯ್ ಇವಂತರ ಬಂದ? ಕಾವೇರಿ ಜಲ್ದಿ ಬಾ ಕಾವೇರಿ. ಇದೊಂದು ಚಾಕ್ಲೇಟ್ ನಮ್ಮನ್ನದು ಅದು ನಡಿ.
ಈಗ
ಕಾವಿಗಿಲ್ಲ, ಮಾಮಗಿಲ್ಲ.
ಮೂರೇ ಕೊಡ ನನಗಿಲ್ಲ.
ಹ್ಞೂ, ವಾವ್ ಸೂಪರ್. ಇದೊಂಥರ ಚಾಕ್ಲೇಟ್ ಇದೆ ನನಗೆ. ಎಲ್ಲ ಐತೆ ನೋಡ. ಮಾಮ ತಿಂದ, ನಾವು ಕಾವಾಗಿಲ್ಲ.
ತಿಂದ್ರೆ ಒಳಗೆ ಹಂಗದ.
ಒಂದು ಗ್ಲಾಸ್ ತಾಂಬ ಕೂಡ.
ಗ್ಲಾಸ್ ಅಂತ.
ಏನದು?
ಕಿಂಡರ್ ಚಾಕ್ಲೇಟ್.
ಗ್ಲಾಸ್ ತರಕ್ ಹೋದ.
ಏನದು?
ಯಾಕ?
ಏನದು? ಬೇಡ.
ಇವು ಬೇಸದವಿ.
ಗ್ಲಾಸ್ ತರಕ್ ಹೋದ ಅಂತದ.
ಹ್ಞೂ, ನಿನ್ನೆ ಒಬ್ಬಗೆ ಸಾಕ. ಗ್ಲಾಸ್ ಅಂದ್ರೆ ಇವು ಜಾಮ್ ಬಂದ್ರೆ ಉದ್ದನು ಅದು ಎಲ್ಲ ಗೊತ್ತ.
ದೊಡ್ಡ ತಾಂಬ.
ಜಾಮ್ ತಂಬಪ್ಪ, ದೊಡ್ಡ ದೊಡ್ಡದು.
ಪ್ರಿಯ, ಜಾಮ್ ತಂಬು, ಜಾಂಬೋ.
ಬರೀ ಅವು ನೆನ್ಸ್ಕೊಂಡು ಓಡಾಡೋಡಾಡೆ ಬರ್ತದೆ.
ಅವು ನೆನ್ಸ್ಕೊಂಡು, ಅವು ನೆನ್ಸ್ಕೊಂಡು.
ಏನು ಬೇಕು?
ಚಕ್ಲಿ ಚಕ್ಲಿ ಹೆಂಗ್ ಕಸ್ಕಾಡ್ತಿದ್ವಿ. ಸೇಮ್ ಕುರ್ಕುರೆ ಮಸ್ತದವು. ಇದು ಹಿಂಗೆ ಇದು ಬಿಟ್ರಂತೂ ನಮ್ಮ ಫ್ರೀಗೆ ಕುರ್ಕುರೆ.
ಏಯ್, ಇವಿನ್ ಇದರಿಂದ ಮಾಡ್ಯಾರ ಇವು.
ಹ್ಞೂ
ಪೊಟ್ಯಾಟೊ.
ಗ್ಲಾಸ್ ತಾಂಬ ದೊಡ್ಡದು.
ಆಲೂಗಡ್ಡೆಯಿಂದ ಮಾಡ್ಯಾರ.
ಅಯ್ಯೋ, ಹಂಗೆ ತಕಂತತ್ ನೋಡಿದು.
ಆಲೂಗಡ್ಡೆಯಿಂದ ಮಾಡ್ಯಾರ.
ಅಲ್ಲಿ.
ಇದು ಅವನಿಗೆ ಅದು.
ಅವನಿಗೆಲ್ಲ ಅಂತ ಮ್ಯಾಜಿಕ್, ಪ್ಯೂರ್ ಮ್ಯಾಜಿಕ್ ಅನ್ನೋ ಬಿಸ್ಕೆಟ್ ಹೆಸರು.
ಹ್ಞೂ.
ಕಾಳು ತಿಂತ ಅಷ್ಟ ಮಸ್ತ್ ತಿಂತಂತಾಗ ಕಾಳು ಕೊಡ ನಾವು ಪಾಪ ತತ್ತಾನಲ್ಲಿ.
ಗ್ಲಾಸ್ ತಮ್ಮ, ಗ್ಲಾಸ್ ತಂಬೋದು ಕುಡಿತಾರ.
ತಾವಲ್ಲ ತಾವಲ್ಲ.
ಅರ್ಧ ಹೆಂಗ್ ನೋಡಕ್ ಬಂದಾಗತ್ತಾ ಇವನು.
ನೋಡು ಓಡು.
ಹೋಗ, ಗ್ಲಾಸ್ ತಂಬೋಗು. ಆ ಕಪ್ಗಳಿದ್ವಲ್ಲ ಅವು ತಗ.
ಏ ಜಾರ್ತತ ಮತ್ ಬಿಡ್ತಾ ಬಟ್ಟೆ ತಂಬ ಬಡ ಜಾಸ್ತಿ ಮೂತೆ.
ಆತಿಲ್ಲ ಚಿಕನ್ ನಿಂದು.
ಹಾ.
ಊರ್ಲಿಂದ ಬರತ್ನಾಗ ಏನು ತಂದಿಲ್ಲ. ಬರ್ ತಿಂಬತ್ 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 ತಿಂಬತ್.
ತಿಂಬತ್ತೇನೆ ತಿಂಡಿ ಬೋದಿ.
ಹಾ, ಡುಮ್ಮಿ.
ಎಲ್ಲ ಕೊಲೆಸ್ಟ್ರಾಲ್ ನೋಡಂಗೆ.
ಡುಮ್ಮಿ ಡುಬ್ಬಿ.
ಜೀವನದಾಗ ಏನು ಫ್ರೆಂಡ್ಸ್, ಡಯಟ್ ಮಾಡಿ ಅದು ಮಾಡಿ ಅಲ್ಲ ಆತ.
ಡುಮ್ಮಿ.
ತಿನ್ಬೇಕು ತಿನ್ಬೇಕು ತಿನ್ಬೇಕು. ಏನ್ ಅಂಬದು? ಎಷ್ಟು ನಾನು ಡುಮ್ಮೆ ಬಿಡು. ಹಾಂ,
ಸಾಕಲ್ಲ.
ಆ ಬಿಸ ತಂಬೋದು.
ಅಲ್ಲೇ.
ಬಾಡುಮೆ.
ಎಲ್ಲರಿಗೆ ನಮ್ಮ ತಮ್ಮ ಬೆಂಗಳೂರು ಬರ್ತಾನೆ. ಪಾರ್ಟಿ ಪಾರ್ಟಿ ಪಾರ್ಟಿ. ನಮ್ಮ ಫ್ರೀ ಬಂದ್ರಂತ ಆಯ್ತು, ಕರ್ಕೊಂಡು ಹೋಗ್ಬಿಡ್ತಾನೆ ಹಂಗೆ.
ಏ ಪ್ರಿಯ, ಮತ್ತೆ ಇದಕ್ಕೆ ಬರ್ತಾನ.
ಇಲ್ಲೇ ಬಿಟ್ಟೋದ್ ಅದಕ್ಕೆ.
ತಾಮ ಗ್ಲಾಸ್.
ನಿಮ್ಮ ಎಕ್ಸ್ಪ್ರೆಷನ್.
ಇನ್ನೊಂದು
ಒಂದು ಎರಡು ಮೂರು ನಾಲ್ಕು ಐದು.
ಐದು ಮಂದಿ ಇದಾವಲ್ಲ.
ಪ್ರೀಗಿಲ್ಲ ಪ್ರೀಗಿಲ್ಲ ಪ್ರೀ ನೋ ನೋ.
ಫ್ರೀಗಿಲ್ಲ. ಎಕ್ಸ್ಟ್ರಾ ಇದೆ, ಎಕ್ಸ್ಟ್ರಾ. ಹೋಗಲೇ ಹೋಗಲೇ.
ನೀನು ಕೊಡಿ.
ಎಲ್ಲ.
ಇನ್ನು ನಾವು ಬಂದಿದ್ವಿ. ಹಾಗೆ ನಮ್ಮ ತಮ್ಮನ ಊರಿಗೆ ಹೋಗೋದಿತ್ತಲ್ವ, ಹಾಗಾಗಿ ಚಿಕನ್ ತಗೊಂಬಂದಿದ್ದೆ ನಮ್ಮ ತಮ್ಮ. ಇನ್ನು ಚಿಕನ್ ದೋಸೆ ಕಾಂಬಿನೇಷನ್ ಮಾತ್ರ ಸಖತ್ತಾಗಿರುತ್ತೆ ಫ್ರೆಂಡ್. ಹಿಂಗೆ ನಾವು ಹೋಗಿದ್ವಲ್ವ ಅಂತಂದೇಳಿ ಹಂಗೆ ಎಲ್ಲರೂ ಕೂತ್ಕೊಂಡು ಸ್ವಲ್ಪ ಹರಟೆ ಹೊಡೆದು ಊಟ ಮಾಡ್ಕೊತ ಇದ್ವಿ.
ಓದಂತೆ
ಓಡ್ಸು, ಜಲ್ದಿ ಹೋಗು, ಓಡ್ಸು. ಎಲ್ಲಿ ಹೋತು? ನೋಡೋಗು ನೋಡೋಗು ನೋಡೋಗು.
ನೋಡ, ಐತೆ ನೋಡು,
ಏನು ಹೆಂಗ್ ಹೋತು?
ನೋಡು ಪ್ರಿಯ, ಐತನ ಐತ ನೋಡು, ಕೋಚ್ ಐತ ನೋಡು, ನೋಡು ಬಾ. ಹಾ, ಇಲ್ಲ ಹೋಗು, ನೋಡು ಐತ ನೋಡು.
ಸಣ್ಣದ್ಲಿ ಸಣ್ಣದು.
ಇನ್ನು ನಮ್ಮ ತಮ್ಮ ಬ್ಯಾಂಕಿನ ಕೆಲ್ಸಕ್ಕೆ ಬಂದಿದ್ನಲ್ವ, ಅದನ್ನು ಎಲ್ಲ ಬ್ಯಾಂಕಿನ ಕೆಲಸ ಆಯಿತು. ಇನ್ನು ಅವನು ಹೊರಡಬೇಕಾಗಿತ್ತು ಊರಿಗೆ. ಹಾಗಾಗಿ ನೈಟು ಅವನು ಎಷ್ಟು ಹತ್ತು ಗಂಟೆಗೇನು ಹೋದ. ಇನ್ನು ಈ ವಿಡಿಯೋ ಆಲ್ಮೋಸ್ಟ್ ಶಾರ್ಟಿಗೆ ಅಪ್ಲೋಡ್ ಮಾಡಿದ್ದೀನಿ. ಬಟ್ ಅವ್ನು ಊರಿಗೆ ಹೋಗ್ತಿದ್ದಲ್ವ, ಹಾಗೆ ಒಂದು ಸ್ವಲ್ಪ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ. ಅವ್ನು ಪ್ರತಿ ಸತಿನೂ ಊರಿಗೆ ಹೋಗುವಾಗ ಅಮ್ಮನ ಕಾಲು ಮುಗಿದು ಅಪ್ಪಗೆ ನಮಸ್ಕಾರ ಮಾಡ್ಕೊಂಡು, ಫಸ್ಟ್ ಟೈಮ್ ಹೋದಾಗ ನನಗೂ ಮುಗ್ದಿದ್ದ. ಆಮೇಲೆ ಬೇಡಪ್ಪ ಇನ್ನು ನಾನು ಮುಗಿಸ್ಕೊಳೋಷ್ಟು ದೊಡ್ಡವಳೇನಾಗಿಲ್ಲ ಅನ್ನೋದಕ್ಕೆ ಅಮ್ಮಗೊಂದೇ ಮುಗಿದು ಹೋಗ್ದ. ನಾವು ಎಲ್ಲಿಗಾದ್ರೂ ಹೋದ್ರೂ ಅಷ್ಟೇ ಫ್ರೆಂಡ್ಸ್, ಇದಕ್ಕೆ ಅಪ್ಪ ಅಮ್ಮ ಕಾಲು ಮುಗ್ದು ಹೋಗ್ತೀವಿ ಬರ್ತೀವಿ. ನಾನು ಕೂಡ ತವ್ರ ಮನೆಗೆ ಬರ್ತಿದ್ದೆ ಕಾಲು ಮುಗ್ದೇ ಬರ್ತೀನಿ. ಇನ್ನು ಅವನು ಹೋಗುವಾಗ ಕಾಲು ಮುಗ್ದೆ ಹೋಗ್ತಿದ್ದ. ಇನ್ನು ನಮ್ಮಮ್ಮ ಅಂತ ಅವನು ಬೇಡ ಹೋಗು ನೀನು, ನಾನು ಬರ್ತೀನಿ ಅಂದ್ರೆ ಹೋಗಿ ಬರ್ತೀನಿ ಅಂದ್ರೆ ನಾವು ಬಿಟ್ಟು ಬರೋಕೆ ಬಸ್ ಸ್ಟ್ಯಾಂಡ್ ತನಕ ಹೋಗಿದ್ರು ಅವರು. ತಾಯಿ ಅಂದ್ರೇ ಆಗಲ್ವ, ಇನ್ನು ಮಗ ಹೋಗ್ತಿದ್ದಾನೆ ಅಂದರೆ ಅವ್ರಿಗೆ ಒಂದು ಸ್ವಲ್ಪ ದುಃಖನೇ ಇರುತ್ತೆ. ಹಾಗಾಗಿ ಬಿಟ್ಟು ಬರೋಕೆ ಹೋಗಿದ್ರು. ಇನ್ನು ನಾನು ಇಲ್ಲಿ ಇನ್ನು ರಾತ್ರಿನೇ ಮಧ್ಯಾಹ್ನ ಮಾಡಿದ್ದೆ ಇತ್ತು ಫ್ರೆಂಡ್ಸ್, ಅದೇ ಊಟ ಮಾಡ್ಕೊಂಡು ಇನ್ನು ಮಲ್ಕೊಂಡಿವಿ. ಇನ್ನು ನಾನು ಮೊಸರು ಅನ್ನ ಮತ್ತು ಚಿಕನ್ ಒಂದು ಸ್ವಲ್ಪ ಹಾಕ್ಕೊಂಡು ಊಟ ಮಾಡ್ತಿದ್ದೆ. ಓಕೆ ಫ್ರೆಂಡ್, ಮತ್ತೆ ನೆಕ್ಸ್ಟ್ ವ್ಲಾಗ ಸಿಗ್ತೀನಿ. Thank you for watching, bye.